ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನಿಂದು ವಿಶ್ವಗುರು ಬಸವಣ್ಣನವರ ಒಂದು ವಚನ ಹೇಳುತ್ತೇನೆ. ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನೋದಯ ನೈದಿಲಿಗೆ ಜೀವಾಳ, ಕೂಪಟ ಠಾವಿನಲ್ಲಿ ಕೂಟ ಜೀವಾಳ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ, ಕೂಡಲ ಸಂಗನ ಶರಣರ ಪರವೆನಗೆ ಪ್ರಾಣ ಪ್ರಾಣ ಜೀವಾಳವಯ್ಯ ಜೀವಾಳವಯ್ಯ. ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರಮನೋದಯ ನೈದಿಲಿಗೆ ಜೀವಾಳ, ಚಂದ್ರಮನೋದಯ ನೈದಿಲಿಗೆ ಜೀವಾಳ. ಶರಣು ಶರಣಾರ್ಥಿ. ನಾನು ಹೇಳಿರುವ ವಚನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಪ್ರೆಸ್ ಮಾಡಿ. ಶರಣು ಶರಣಾರ್ಥಿ.